ಮುಡ್ದಾರ ಸ್ವಲ್ಪ ಚಂದಾಗ ಸೀದಾ ಕುಂದ್ರ. ಕಿಡಿ ಯಾರ್ ನಿಂದು? ಟಿ ಸಿ ಇಲ್ಲ ಢಮ್ ಅಂತ ಹೊಯ್ಕೊಂತ ಹೋಗಿ.
ಟಿ ಸಿ ಮ್ಯಾಗೆ ಕಣ್ ಚಂತನ್ ನಿಂದು ನನಗೆ ಗೊತ್ತದಡಿ.
ಏನ್ ಮಾಡದಪ್ಪ, ಬಂಗಾರದಂಗ ಇರದ ಒಂದು
ಹ್ಮ್ ಹ್ಮ್ ಹ್ಮ್
ಗಿರಾಕಿ ಬಿಟ್ ಕಳ್ಸತಿ.
ತಿರುವು ಪಂಕ ತಿರುವು.
ಏ ಪಂಕ ಮಾರೇನ, ಏನ್ ಪಂಕ ತಿರ್ಬೇಕ? ನಿನ್ನ ತಿರುವಿಟ್ಬಿಡ್ತೀನಿ ನಾನ. ಬಂದರ ಗಿರಾಕಿಗೆಲ್ಲ ಹಿಂಗೆ ಮಾಡ್ತಿ, ಚೌಕಾಸಿ ಮಾಡ್ ಕಳಿಸ್ತಿ. ನನ್ ಬುದ್ಧಿ ಮಾಡಕ್ಕಾಗಲ್ಲ ನಿನಗ.
ಮತ್ತೆ ನಾವ್ ಏನಾದ್ರ ಐವತ್ತು ರೂಪಾಯಿ ಮಾಡಿ ಕಳ್ಸ್ಬೇಕು ಕೊಡ್ಲಿ. ಎಷ್ಟ್ ಹರಿಯಾಡಕತ್ತೀನಿ, ಎಷ್ಟ್ ಹರಿಯಾಡಕತ್ತಿ ಮೊದ್ಲು ಹೇಳ್ತೀನಿ ನೋಡ, ಕೊಡ್ಲಿ ತಿಕ್ಕಿಲ್ಲ ಏನಂತ ಸುಮ್ನೆ.
ಮೊದ್ಲ ಚೌಕಾಸಾಗ ಚಂದ ಎಲ್ಲೋಡಲಿ ಇಂಥ ಲಕ್ಷ ಕೊಡ್ಲದ ನಾವು ಅಪ್ಪನ ಹತ್ರ.
ಹಾ ಅದಾವ ಲಕ್ಷ ಅದಾವ.
ಹಾ
ಮತ್ತ ಅಂತವ್ರ ಬಿಸ್ನೆಸ್ ಅದೇ ಮಾಡ್ತಾರ, ಮತ್ತೆ ಲಕ್ಷ ಎರಡು ಲಕ್ಷ ಇರ್ತಾವನು.
ಅದಕ್ಕೇನ್ ಕಟ್ಕೊಂಡಿಲ್ಲ ನಿನಗ.
ಇಂತ ಮಾತಾಡಿ ನಿಮ್ಮ ಅಪ್ಪ ಗಂಟೆ ನಂಗೆ ತಿರು. ಹಾ ಹೇಳ್ರಿ.
ಲಾಂಗ್ ಬೇಕಾಗಿತ್ತು.
ಲಾಂಗ್ ಅಂದ್ರೆ
ಲಾಂಗ್ ಲಾಂಗ್ ಕತ್ತರಿಸು ಲಾಂಗ್.
ಲಾಂಗ್ ಇಲ್ರಿ, ಲಾಂಗ್ ಮಾಡಲ್ರಿ ನಾವು.
ಏ ಬೋಗಿ, ನಂದೊಂದು ಪಿಕ್ಚರ್ ಮಾಡಿದ್ದೆ ನಾನು ಬೋಗಿ ಅಂತೇಳಿ.
ಯಾವಾಗ
ನಾನು ಎರಡ್ ಸಾವಿರದ ಹದಿನೆಂಟರಾಗ,
ಎರಡ್ ಸಾವಿರ ನಾಲ್ಕರ ಜೋಗಿ ಬೈದ್ ನೋಡಿ, ನಾಲ್ಕರಾಗ ಅವೆಲ್ಲ ಲಾಂಗ್ ನಾವು ಅಪ್ಪನೇ ಕೊಟ್ಟ ನಾವಾಗ.
ನಾ ಎರಡ್ ಸಾವಿರದ ಹದಿನೆಂಟರಾಗ ಮಾಡೀನ.
ಹಾ ನಡಿ, ಇದು ಇದೇ ಮಾಡಿ, ಇದು ಇದೇ ಮಾಡಿ ನನ್ನ ನಡಿ ಬಿಟ್ಟಿವ್ರಿ.
ಮೊನ್ನೆ ಕಾಟರಕ್ಕೂ ಇವನ ಕೊಟ್ಟಾನ,
ಇಲ್ರಿ ನಾ ಮಾಡೋದ್ ಬಿಟ್ಟಿವ್ರಿ.
ಒಬ್ಬೊಬ್ಬ ಈ ರೊಕ್ಕ ಇಡ್ಬೇಕು ನನಗೆ, ರೊಕ್ಕ ತಗೋ, ನನಗೆ ಲಾಂಗ್ ಮಾಡ್ಕೊ ಒಟ್ಟು ತಗೋ, ರೊಕ್ಕ ತಗೋ. ಇಡ್ಬೇಕು ನನಗೆ.
ಮಾಡ್ಕೊಡ.
ಏ ಹೊಡಿತಾರ ಪೊಲೀಸರು ಹಾಕಿ, ನಿನಗೆ ಗೊತ್ತಿಲ್ಲ ಹೇಳ್ತೀನಿ ಸುಮ್ಮನೆ ಮರ್ಯಾದೆ ಸುಮ್ಮನೆ ಅಂತಲ್ಲ.
ಈಗ ಈಗ ನೀವು ನೀವು ತಗೋರಿ, ಮಾಡ್ಕೊಡೋಗ್ತೀವಿ ಲಾಂಗ್.
ಅಮ್ಮ ಮಾತ್ರ ಎರಡು ದಿನ ಹೊಡ್ ಎಟ್ಟಿದ್ದೀರಿ.
ಹಿಂಗ್ಯಾಕ್ ಮಾಡ್ತೀವಿ?
ಗೋಗಿಣ ಗೋಗಿಣ, ಸಂಜೆಗ್ ಬಾ, ನಮ್ಮ ಅಪ್ಪನ ಎತ್ ಕೊಡ್ತಾನ.
ಗೂಗಿ ಗೂಗಿ ಅಲ್ಲ ಬೋಗಿ.
ಏ ಬೋಗಿ ಮಾರಣ, ಸಂಜೆಗ್ ಬಾ.
ಚಾ ಕುಡ್ಕೊಂಡ್ ಹೋಗು.
ಬರೀ ಚಾ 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 ಅಂತಿರ್ತಾನ. ಮೂರತ್ತು ಚಾ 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 ಮಾರ್ಯಾರ ಚಾ.
ಇದನ್ನೆಲ್ಲ ಬಿಸ್ನೆಸ್ ಬಂದ್ ಮಾಡಿ ಸುಮ್ಮ ಹೈಟೆಕ್ ಅಂತ ಮಾಡ್ಬೇಕು.
ಆರಾಮದಿರ್ಯಾ?
ಆರಾಮ್ ನೋಡ್ರಿ ನೀವು, ಆರಾಮ್ ರೀ ಅಮ್ಮಮ್ಮರ?
ನಾವು ಆರಾಮದೇವಪ್ಪ.
ಬರೀ ಮಾಮಾರ ಕುಂದ್ರಿ.
ಕುಂದ್ರಲ್ಯಾ?
ಏ ಈಕಿನ ನಿಮ್ಮ ಅಪ್ಪನ ನೋಡು.
ಏ ಕುರ್ಚಿ ಪರ್ಚಿ ಶಿಸ್ತಿದ್ವಪ್ಪ.
ಹಾ ಸುಮ್ರಿ ಬಡ್ರು ಮನಿರೇ.
ಏ ಬಡವ್ರ ಮನೆ ಅಂದ್ರು ನೋಡ, ತಿರುಗು ಕುರ್ಚಿ ಪರ್ಚಿ ಅಗದಿ ಕಂಡೀಷನ್ ಇಟ್ಟರು ಬಿಡಪ್ಪ.
ಹಾ ರೀ, ನೀವು ಕಂಡಪಟ್ಟೆ ಇದು ಕೊಟ್ರೆ ವರದಕ್ಷಿಣೆ ಇಟ್ಕೊಳಕ್ ಜಾಗ
ವರದಕ್ಷಿಣೆ ಇನ್ನೂ ಬೆನ್ ಬಿಡಂಗಿಲ್ಲನಪ್ಪ. ಲಗ್ನ ಆಗಿ ತಿರುಗಿ ಎಷ್ಟು ವರ್ಷ ಆಯ್ತು?
ನಿನ್ನ ಮಾರಿಗೆ ನನಗ್ ಕೊಟ್ರೆ ಇನ್ನ ಹೆಚ್ಚು ವರದಕ್ಷಿಣೆ ಬೇರೆ ಕೊಡ್ತಾರ.
ಅಲ್ಲವ್ವ ಅಲ್ಲವ್ವ ಹೇಳು ಹಳ್ಯಾಗ
ಇಟ್ಕೊಳಕ್ ಜಾಗ ಎಲ್ಲ ಇಟ್ಕೊಟ್ಟಿರಿ.
ಏನ್ ಹೇಳ್ತಾರಲ್ಲ?
ಲಗ್ನ ಆಗಿ ನಾಲ್ಕು ವರ್ಷ ಆಯ್ತು, ಇನ್ನೂ ವರದಕ್ಷಿಣೆ ವರದಕ್ಷಿಣೆ ಅಂತಾನ ಇವನು ಹೆಣೆ ಬಿಡ್ದಾಗ.
ಕೊಡೋದ್ ಕೊಟ್ಟಿದ್ರೆ ನಾವೇ ಕೇಳ್ತಿದ್ದೇವೆ ಹೇಳ್ರಿ.
ಏ ನೀನು ಒಬ್ರು ಕೊಟ್ಟಿದ್ದು ಅಂತ ಎಷ್ಟು ದಿನ ಇರುದು, ಅವೆಲ್ಲ ಬಿಡ್ಬೇಕವು.
ಕೊಡ್ರಿ, ಹ್ಞೂ ಕೊಡ್ರಿ, ನೀವು ಕೊಟ್ಟು ಬಿಡ್ರಿ, ಯಾಕೆ ಇಟ್ಕೋತೀರಿ ನಮ್ಗೆ?
ಅವಾಗಿನ ಕಾಲ ಹಂಗಿತ್ತು, ಹಂಗ ಮಾಡ್ದೆವು. ಅಲ್ಲಿ ಒಳ್ಳೆದವರು ನಮ್ಮ ಕಾದ ನಾವು ಲಗ್ನ ಆಗ್ಬೇಕಾದ್ರೆ ಹೆಣ್ಣಿಗೆ ತೆರವು ಕೊಟ್ಟು ಲಗ್ನ ಆಗಿವಿ. ಇದು ಏನಾರು ನಿನಗೆ ಗೊತ್ತದನು? ಆ ವರದಕ್ಷಿಣೆ
ಈಗ ಉಳಿದ ರೊಕ್ಕ ಕೊಡಂಗಿದ್ರೆ ಮಾತಾಡ್ರಿ, ಇಲ್ಲಿಗೆ ಊರು ಸವಾರ ಮಾತಾಡ್ಬಿಡ್ರಿ.
ಏ ಕೊಡ್ತೀನಿ ಓ ಪುಣ್ಯಾತ್ಮ ಕೊಡ್ತೀನಿ, ನೀಗದಂಗೆ ನೀಗದಂಗೆ ಕೊಡ್ಕೋತ ಹೊಕ್ಕಿನತ್ತ.
ಹ್ಮ್ ಕೊಡ್ರಿ, ಅಟ್ಟೆ ಕೊಡ್ರಿ.
ಅಲೋ, ನಾಲ್ಕು ವರ್ಷದಿಂದ ನನ್ನ ಹತ್ರ ದುಡ್ಸ್ಕೊಂಡಿಯಲ್ಲ, ನೀ ರೊಕ್ಕ ಬಿಚ್ಚ ಮಗನ.
ನಿನಗೆ ಮಜಾ ಹೇಳಿನಿಲ್ಲ ಹೇಳವ್ವ. ಹಂಗ
ತಿಂದಿಯಲ್ಲ ಹಂಚಿ ತಿಂದಂಗ ಮುಂಜಾನೆ ಮಧ್ಯಾಹ್ನ ಸಂಜೆಗೆ ತಿಂತಿಯಲ್ಲ ಎಗಡಿ ಅಡಿಗಟ್ಲೆ, ಅದಕ್ ಸಾಕದ.
ಕಟ್ಕೊಂಡಿದಿ ಕಟ್ಕೊಂಡಿದಿ ಹಾಕ್ತೀಯಪ್ಪ.
ಮಾತಾಡ್ತಾನ ನೋಡಿ.
ಏನಪ್ಪ ನನ್ನಿದ್ರಿಗೆ ಹಿಂಗೆ ಮಾತಾಡ್ತಿಲ್ವೋ ಹಂಗ?
ಮತ್ ದುಡಿದೆಲ್ಲ ದುಡಿದ ರೊಕ್ಕ ಕೊಡ್ಬೇಕಂತ ನೋಡ್ರಿ ಇಲ್ಲಿ ಚಾಕ್ರಿ. ಯಾರ ಯಾರ ಪಂಕ ಯಾರ ಸಲ ಯಾರ ಮಾಡಿ ರೊಕ್ಕ ಕೊಡ್ಬೇಕು ಈಗ ರೊಕ್ಕ.
ಇಲ್ಲವ್ವ ಇಲ್ಲವ್ವ ತಂಗಿ, ಗಪ್ಪ ಗಪ್ಪ. ಅಲ್ಲವ್ವ ಅಲ್ಲೋ ನನ್ನಿದ್ರಿಗೆ ಹಿಂಗೆಲ್ಲ ಅಳಿಸ್ತಿಲ್ಲ ನನ್ನ ಮಗ, ನೀ ನಾ ಇಲ್ಲಾರ್ದಾಗ ಅಳಿಸ್ತಿರ್ಬೇಕು.
ರೀ, ನಿನಗಂತೂ ಕೆಲ್ಸ ಇಲ್ಲ ಬಗ್ಸಿಲ್ಲ, ಬರೋ ಗಿರಾಕಿ ಎಲ್ಲ ಒಳ್ಳೆ ಕಳ್ಸತ್ತಿ.
ಹ್ಮ್
ನಾ ಅಪ್ಪಗೊಂದು ಚಲೋ ತುರೆಮಣಿ ಮಾಡ್ಕೊಡು.
ಏನ
ನಾ ಅಪ್ಪಗೊಂದ್ ಚಲೋ ತುರೆಮಣಿ ಮನ್ಯಾಗ ಕೊಬ್ಬರಿ ತುರಿಯಾಕ.
ನಿಮ್ಮ ಅಪ್ಪನ ಹಲ್ಲ ಅದಾರ ಅದ್ರಲ್ಲೇ ತುರಿ ಅಂತ ಹೇಳು. ತುರೆಮಣಿ ಬೇಕಾ ತುರೆಮಣಿ? ಇನ್ನ ವರದಕ್ಷಿಣೆ ಕೊಟ್ಟಿಲ್ಲ, ತುರೆಮಣಿ.
ನೋಡವ ಹೆಂಗ್ ಮಾಡ್ತಾವ ಬರೇ ವರದಕ್ಷಿಣೆ ವರದಕ್ಷಿಣೆ ಅಂತಾನೆ. ಏ ಪುಣ್ಯಾತ್ಮ, ಯಾಕೆ ವರದಕ್ಷಿಣೆ ವರದಕ್ಷಿಣೆ ಅಂತ ಒಬ್ರೆ? ಆದ್ರೆ ನೋಡ್ತೀನಿ ಎಷ್ಟದವ. ಯಾ ಈ ಒಂದ್ ನೂರು ರೂಪಾಯಿ ಇಟ್ಕೋ, ಒಂದ್ ಐವತ್ತು ರೂಪಾಯಿ ಗಾಡಿ ಕಟ್ಟಿ ಇಟ್ಕೋತೀನಿ. ಇದ್ದಂಗೆ ಇದ್ದಂಗೆ ಕೊಡ್ತೀನಿ ಅಂತ ಹೇಳಿ ನಾ ಒಮ್ಮೆ ಕೊಡಕ ಆಗುದು ಅಂತ ಹೇಳಿನಿ.
ಇಸ್ಕೋ, ನಿನ್ ಮಾರ ಇಸ್ಕೋ ಇಸ್ಕೋ,
ಮಧ್ಯೆ ಏನ್
ಏನ್ ಏನ್ ತಿಳಿದಿ?
ವರದಕ್ಷಿಣೆ ಮಾರಣ ಇಸ್ಕೋ.
ನೂರ್ ರೂಪಾಯಿ ನೂರ್ ರೂಪಾಯಿ ಕೊಡಕ್ ಬರ್ತೀರ ನನಗ?
ರೊಕ್ಕ ಕಂಡಿಲ್ಲ ಏನವ ನಿನ್ ಗಂಡ? ಆ ಮತ್ತೆ ನಾ ಇದ್ದ ಇದ್ದಟ್ಟು ಕೊಡ್ತೀನಿ ಅಂತ ಹೇಳಿ ನಾ ಇದ್ದಂಗೆ ಇದ್ದಂಗೆ ಕೊಡ್ತೀನಿ.
ನೂರ್ ರೂಪಾಯಿ ಕೊಡಕ್ ಬರ್ತೀರ ನನಗ? ಏನ್ ತಿಳಿದ್ರ? ನಾನು ಚಿಲ್ಲರ್ ತಿಳಿದ್ರಿ ಏನ? ಏ ಏನ್ ತಿಳಿದೆ ಅಮ್ಮ ನಾನು? ಏ ಚಿಲ್ಲರ್ ತಿಳಿದೆ ನನಗೆ?
ಏ ನೋಡ ಅವ ಚಂದ ಅದ ನಿನ್ ಗಂಡ ನೂರ್ ನೂರು ರೂಪಾಯಿ ಕಟ್ಕೊಂಡು ಕಬ್ರಾರಿ.
ಏನ್ ಏನ್ ಮಾತಾಡ್ದೆ ಅಮ್ಮ ನೀ?
ಆ ಏ
ಸಾಯಂಕಾಲ ಹುಚ್ಚು ಕುಡಿಯಕ್ ಬೇಕಲ್ಲ.
ಹಾ, ಹುಚ್ಚಿ ಬಿಡ್ಯಾಕ.
ಎಂತ ಎಂತ ಹಳೆ ಗಂಡು ಬಂದವ.
ಏ ಯಾರಿಗೇನಾಗತ್ತೆ ಹುಚ್ಚಿ ಕೇಳತ್ತೀನಿ.
ಹಾ ಹಳೆ ಭಾಳ ಚಲೋ ಅದ ಅಂತ ಮಾಡಿದ್ದೇವ.
ತಲಿ ಎರಡು ಹೋಳ ಮಾಡಿಬಿಡ್ತೀನಿ ಕಿರ್ಕಿರಿ.
ಮಾಡ್ದೆ ಓಲ್ಡ್.
ಹಳೆ ಉಪಯೋಗನೇ ಇಲ್ವ, ಭಾಳ ಚಲೋ ಅದ ಅಂತ ಮಾಡಿದ್ದೆ. ನೀ ಹ್ಯಾಂಗ ಸಂಸಾರ ಮಾಡ್ತೇನೆ ನೋಡ.
ನಿನ್ ನಿನಗ್ ನಿನಗೇನ್ ಮಾಡ್ಬೇಕ್ ನಾ?
ಏನವ ಇವ ಹಿಂಗಾತನ ನನಗೇನು ಗೊತ್ತ?
ಕುಂದ್ರಿ ಕುಂದ್ರಿ, ಚಾ ಕೊಡ್ತಾರ ಕುಡ್ದೋರಿ.
ಅಪ್ಪ ಚಾ ಬೇಡ, ಚಾ ಟೈಮ್ ಮುಗ್ದದೆ.
ಚಾ ಕೊಡ್ತೀರ? ಏ
ನಾ ಕೋಳಿ ತಂದು ಕುಯ್ದು ಸಾಂಬಾರ್ ಮಾಡ್ತೀನಿ, ಕುದ್ರಪ್ಪ.
ಹೌದವ್ವ?
ಹ್ಮ್ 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 ಕೊಬ್ಬರಿ ತುರ್ಕೊಡ್ ಬಾ.
ಏ ಮಾಡವ್ವ, ಬಾಧ ಅಂತ ತಗೊಂಡಿಲ್ಲ. ಹೋಗಂಜಾರ ನನ್ನ ಮಗಳ ಕೈ ಹೆಲ್ಪ್ ಮಾಡು.
ಕೊಬ್ಬರಿ ತುರ್ಲೆ
ಹ್ಮ್.
ನೀ ಯಾವ ದೇವ್ರ ನೀನ ಹೋಗಿ ಮಾಡು.
ನಿಮ್ಮ ಮಗಳೇ ತುರಿತೀನಿ ತೋರಿ ನಡಿ.